ಬಹುಶಃ ಇವತ್ತು ನಿಮಗೆ ಕಣ್ಣಿಗೆ ಕಾಣೋದ್ರ ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ತೊಂದರೆಗಳೇನಿದೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿಯನ್ನು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಇವತ್ತು ನಾವು ಇವತ್ತು ಸೇರಿರ್ತಕ್ಕಂಥದ್ದು ಜನಗಳ ಸ್ಪಂದನೆ ಮಾಡ್ತಕ್ಕಂಥ ರೀತಿಯಲ್ಲಿ. ನಾನು ಈ ತಾಲೂಕಿನ ಬಗ್ಗೆ ನಾನು ಹೆಚ್ಚು ಹೇಳಕ್ಕೆ ಹೋಗದೇ ಇದ್ರು ಕೂಡ ಇವತ್ತು ಸಮಸ್ಯೆಗಳೇನು ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಅರ್ಥ ಆಗಿದೆ. ಇವತ್ತು ದಿನನಿತ್ಯ ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆ ಅಂತ ಹೇಳಿದ್ರೆ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಗಳು ಒಂದಲ್ಲ, ಹತ್ತಲ್ಲ, ನೂರಾರು. ಅದು ಸಮಸ್ಯೆಗಳು ಸಮಸ್ಯೆಯಾಗಿ ಉಳಿತದೆ ವಿನಃ ಅದು ಪರಿಹಾರವಾಗಿ ಜನಗಳಿಗೆ ತಲುಪುವಂಥ ಕೆಲಸ ಆಗ್ತಾ ಇಲ್ಲ. ಅದನ್ನು ಮಾಡಬೇಕಾದಾಗ ಎಲ್ಲ ಒಂದು ಕಡೆಗೆ ಅಧಿಕಾರಿಗಳು ಆಡಳಿತ ಯಂತ್ರ ಅಂತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಜಿಡ್ಡು ಕಟ್ಟಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ರೆ ತಪ್ಪಾಗಲಾರದು. ಆ ಜಿಡ್ಡು ಕಟ್ಟಿರ್ತಕ್ಕಂಥ ಆಡಳಿತ ಯಂತ್ರವನ್ನ ಚುರುಕು ಮಾಡಿದಂಥ ಸಂದರ್ಭದಲ್ಲಿ ಚುರುಕು ಆಗಬೇಕಾಗ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ 5 ವರ್ಷಕ್ಕೊಂದ್ಸರಿ ಇವತ್ತು ಚುನಾವಣೆ ನಡೀತದೆ. ಜನಗಳ ನಿರೀಕ್ಷೆಗಳು ಏನು ಅಂತಕ್ಕಂಥದ್ದು ಅರ್ಥ ಆಗ್ತದೆ. ಜನರ ನಿರೀಕ್ಷೆ ಏನು ಅಂತಕ್ಕಂಥದ್ದು ಅರ್ಥವಾದಂಥ ಸಂದರ್ಭದಲ್ಲಿ ಆ ನಿರೀಕ್ಷೆಯಂತೆ ಜನಗಳನ್ನು ತಲುಪುವಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಆಡಳಿತ ಯಂತ್ರದ ಕೆಲಸ ಆಗ್ತದೆ. ಆ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು. ಇವತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಇವತ್ತು ನಮ್ಮನ್ನ ಕಷ್ಟವನ್ನ ಅರ್ಜಿ ಇಟ್ಕೊಂಡು ಬರ್ತಕ್ಕಂಥವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಪರಿಹಾರ ಕೊಡಬೇಕು. ಆದರೆ ಅರ್ಜಿ ಇಟ್ಕೊಂಡು ಬರ್ತಾರೆ ಅಂತೇಳಿ ಎಲ್ಲದಕ್ಕೂ ಪರಿಹಾರ ಕೊಡೋದು ಕಷ್ಟ ಆಗ್ತದೆ. ಯಾವುದೇ ರೀತಿಯಲ್ಲೂ ನೋಡಿ, ಎಲ್ಲೆಲ್ಲ ಕಾನೂನು ಮುಖೇನ ಕಾನೂನು ರೀತಿಯಲ್ಲಿ ಏನೆಲ್ಲ ಅವಕಾಶಗಳಿದೆಯೋ ಆ ಅವಕಾಶಗಳನ್ನೆಲ್ಲದೂ ಕೂಡ ಮಾಡಿಕೊಡುವಂಥ ಕೆಲಸವನ್ನು ಮಾಡಬೇಕು. ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ಈಗ ಸಮಸ್ಯೆಗಳನ್ನು ಇವತ್ತು ಅನೇಕ ಜನರು ಬಂದಿದ್ದೀರಿ, ನಿಮ್ಮ ಸಮಸ್ಯೆಗಳೇನು ಅಂತಕ್ಕಂಥದ್ದನ್ನು ತಂದಿದ್ದೀರಿ. ಸಮಸ್ಯೆಗಳ ಜೊತೆಗೆ ಇವತ್ತು ಆಡಳಿತ ಯಂತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳೇನು ಮತ್ತು ತಾಲೂಕಿನಲ್ಲಿರ್ತಕ್ಕಂಥ ಸಮಸ್ಯೆಗಳೇನು ಅಂತಕ್ಕಂಥದ್ದು ಸಾಮೂಹಿಕವಾಗಿ ಇವತ್ತು ಆ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಬಗೆಹರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಗೆ ಅರಿವು ಬಂದಿರತಕ್ಕಂಥದ್ದು, ಅಧಿಕಾರಿಗಳಿಗೂ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಆ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನನಗೆ ಈ ತಾಲೂಕಿಗೆ ದತ್ತಾತ್ರೇಯರು ಕೂಡ ತಹಸೀಲ್ದಾರ್ ಹೊಸದಾಗಿ ಬಂದಿದ್ದಾರೆ. ಇವಾಗ ಈಗ ಹೆಚ್ಚು ಕಡಿಮೆ ಎಲ್ಲ ಹೊಸಬರು ಜಾಸ್ತಿ ಬಂದಿದ್ದಾರೆ, ಹಳಬ್ರು ಇರ್ತಕ್ಕಂಥವ್ರು ಜಾಸ್ತಿ ಇದ್ದಾರೆ. ಹಳಬ್ರು ಇರ್ತಕ್ಕಂಥದ್ರಲ್ಲಿ ಇವತ್ತು ನಮಗೆ ಎಲ್ಲ ಒಂದು ಕಡೆಗೆ ಉದಾಸೀನದ ಮನೋಭಾವ ಅಧಿಕಾರಿಗಳಲ್ಲಿ ಇರ್ತಕ್ಕಂಥದ್ದು ಇವತ್ತು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅದು ಕೆಲಸದ ಒತ್ತಡ ಇರ್ಬೋದು ಅಥವಾ ಒತ್ತಡ ಇಲ್ಲದೆ ಇರ್ಬೋದು, ಅಥವಾ ಯಾವುದೋ ರೀತಿಯಲ್ಲಿ ಕೂಡ ಸಬೂಬುಗಳು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಾಗಬಾರ್ದು. ಎಲ್ಲೋ ಒಂದು ಕಡೆಗೆ ನ್ಯಾಯವಾಗಿ ಅವ್ರಿಗೆ ಏನು ಅರ್ಹತೆ ಇದೆ, ಯಾವ ಹಕ್ಕನ್ನು ಪ್ರತಿಪಾದಿಸಬೇಕು, ಅವನಿಗೆ ಯಾವ ನ್ಯಾಯವನ್ನು ದೊರಕಿಸಬೇಕು, ಆ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡುವಂಥ ಜವಾಬ್ದಾರಿಕೆಯನ್ನು ನಾವೆಲ್ಲ ಹೊತ್ತು ಆಡಳಿತ ಅಂತಂದರೆ ನಾನೊಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ನಾವೆಲ್ಲರೂ ಕೂಡ ಜನಗಳ ಸೇವೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋದ್ರ ಜೊತೆಗೆ ಒಂದು ದೊಡ್ಡ ಸಮಸ್ಯೆ ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯದರ್ಶಿಗಳ ವಿಚಾರದಲ್ಲಿ ಹೇಳಬೇಕು ಅನ್ನೋದಾದರೆ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಬಹುಶಃ ಅತಿ ದೊಡ್ಡ ತಾಲೂಕು ಅಂತ ಹೇಳಿದ್ರೆ, ತುಮಕೂರು ಜಿಲ್ಲೆಗೆ ಅಂತ ಹೇಳಿದ್ರೆ ಇವತ್ತು ಸಿರಾ ತಾಲೂಕು. ಇಲ್ಲಿ ದೊಡ್ಡ ಸಮಸ್ಯೆ ಇರ್ತಕ್ಕಂಥದ್ದು ಅಂದರೆ ನಿವೇಶನದ ಜನಸಂಖ್ಯೆ ಜಾಸ್ತಿ, ನಿವೇಶನದ ಸಮಸ್ಯೆ ಎಲ್ಲ ಹಳ್ಳಿಗಳಲ್ಲೂ ಕೂಡ ಇದೆ. ಸರಿಸುಮಾರು ಅಂದರೆ ಈಗ 5 ವರ್ಷದ ಹಿಂದೆ ನಾನು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಪ್ರತಿ ಹಳ್ಳಿನಲ್ಲೂ ಕೂಡ ಇವತ್ತು ಕಂದಾಯ ಇಲಾಖೆಯ ಭೂಮಿಯನ್ನು ಇವತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಮತ್ತು ಪಂಚಾಯತಿಗೆ ಕೊಡುವಂಥ ಕೆಲಸವನ್ನು ಮಾಡಿ ನಿವೇಶನಗಳನ್ನು ಮಾಡಬೇಕು ಅಂತೇಳಿ ನಾವು ಮಾಡಿದ್ದೀವಿ. ನಿವೇಶನಗಳನ್ನು ಮಾಡಬೇಕಾದಾಗ ಸುಮಾರು 600 ಎಕರೆಗೂ ಹೆಚ್ಚು ಭೂಮಿಯನ್ನು ಪಡೆಯುವಂಥ ಕೆಲಸವನ್ನು ಮಾಡಿದ್ವಿ. ಆದರೆ ನಿವೇಶನ.